Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 16/2/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಈಗ ಅಶರೀರಿಯಾಗಿ ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ಅನ್ಯರ ಜೊತೆಗೆ ಮಾತನಾಡುವಾಗ ಅವರನ್ನು ನಮ್ಮ ಸೋದರ ಆತ್ಮರು ಎಂದು ತಿಳಿದುಕೊಂಡು ಅವರ ಜೊತೆಗೆ ಮಾತನಾಡಬೇಕು. ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಅಭ್ಯಾಸವನ್ನು ಮಾಡಬೇಕು. ಇಂದಿನ ಪ್ರಶ್ನೆಯಾಗಿದೆ, ಭವಿಷ್ಯದ ರಾಜ್ಯ ತಿಲಕವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಆಧಾರ ಏನಾಗಿದೆ? ಉತ್ತರ, ಭವಿಷ್ಯದ ರಾಜ್ಯ ತಿಲಕವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಶಿಕ್ಷಣವೇ ಆಧಾರ ಆಗಿದೆ. ಪ್ರತಿಯೊಬ್ಬರು ಶಿಕ್ಷಣವನ್ನು ಕಲಿತು
ರಾಜ್ಯ ತಿಲಕವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಶಿಕ್ಷಣವನ್ನು ಕಲಿಸುವುದು ಪರಮಾತ್ಮ ತಂದೆಯ ಡ್ಯೂಟಿಯಾಗಿದೆ. ಈ ಜ್ಞಾನ ಮಾರ್ಗದಲ್ಲಿ ಆಶೀರ್ವಾದದ ಮಾತಿಲ್ಲ.
ನಿಮಗೆ ಪರಮಾತ್ಮ ತಂದೆಯ ಬಗ್ಗೆ ಸಂಪೂರ್ಣ ನಿಶ್ಚಯ ಇದ್ದರೆ ಪರಮಾತ್ಮ ತಂದೆಯ ಶ್ರೀಮತದಂತೆ ನೀವು ನಡೆಯಬೇಕು ಎಂದೂ ನೀವು ತಪ್ಪನ್ನು ಮಾಡಬಾರದು. ಒಂದು ವೇಳೆ ನೀವು ಮತಭೇದದಲ್ಲಿ ಬಂದು ಶಿಕ್ಷಣವನ್ನು ಕಲಿಯುವುದನ್ನು ಬಿಟ್ಟರೆ ನೀವು ಫೇಲಾಗಿ ಬಿಡುತ್ತೀರಾ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಸ್ವಯಂನ ಮೇಲೆ ಸ್ವಯಂ ದಯೆಯನ್ನು ತೋರಿಸಿಕೊಳ್ಳಿ. ನೀವೀಗ ಆಶೀರ್ವಾದವನ್ನು ಬೇಡಬಾರದು. ನೀವೀಗ ಶಿಕ್ಷಣದ ಕಡೆ ಸಂಪೂರ್ಣ ಗಮನವನ್ನು ಕೊಡಬೇಕು. Omshanti. ಸರ್ವಶ್ರೇಷ್ಠ ಟೀಚರ್ ಆದಂತಹ ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ಪರಂಪಿತಾ ಪರಮಾತ್ಮ ತಂದೆ ನಮಗೆ ತಂದೆ ಕೂಡ ಆಗಿದ್ದಾರೆ ಮತ್ತು ಟೀಚರ್ ಕೂಡ ಆಗಿದ್ದಾರೆ. ಪರಮಾತ್ಮ ತಂದೆ ನಿಮಗೆ ಎಂತಹ ಶಿಕ್ಷಣವನ್ನು ಕಲಿಸುತ್ತಾರೆ ಅಂದರೆ, ಪರಮಾತ್ಮ ತಂದೆ ಕಲಿಸುವಂತಹ ಶಿಕ್ಷಣವನ್ನು ಬೇರೆ ಯಾರೂ ಕೂಡ ನಿಮಗೆ ಕಲಿಸಲು ಸಾಧ್ಯ ಇಲ್ಲ. ನೀವೀಗ ಹೇಳುತ್ತೀರಾ, ಶಿವತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಇಲ್ಲಿ ಪರಮಾತ್ಮ ಶಿವತಂದೆ ಕೇವಲ ಒಬ್ಬರಿಗಷ್ಟೇ ತಂದೆ ಆಗಿಲ್ಲ. ಮನ್ಮನಾಭವ ಮತ್ತು ಮಧ್ಯಾಜೀಭವ ಅನ್ನುವ ಶಬ್ದದ ಅರ್ಥವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ತಂದೆಯಾದ ನನ್ನನ್ನು ನೀವೀಗ ನೆನಪು ಮಾಡಿ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ಈಗ ಮಕ್ಕಳಾದ ನೀವು ತಿಳುವಳಿಕೆ ಉಳ್ಳವರಾಗಿದ್ದೀರಾ. ಬೇಹದ್ದಿನ ತಂದೆ ತಿಳಿಸುತ್ತಾರೆ, ತಂದೆಯ ಮೂಲಕ ನಮಗೆ ಆಸ್ತಿ ಸಿಗುತ್ತಿದೆ ಅನ್ನುವ ಮಾತನ್ನು ನೀವು ಎಂದೂ ಮರೆಯಬಾರದು. ಪರಮಾತ್ಮ ತಂದೆ ಆತ್ಮರ ಜೊತೆಗೆ ಮಾತನಾಡುತ್ತಾರೆ. ನೀವೆಲ್ಲರೂ ಜೀವಾತ್ಮರಾಗಿದ್ದೀರಾ. ಬೇಹದ್ದಿನ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ನಿಮಗೆ ಗೊತ್ತಿದೆ, ಈ ಬ್ರಹ್ಮನ ತನುವಿನ ಮೂಲಕ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಎಂದು. ಬ್ರಹ್ಮನ ತನುವಿನ ಮೂಲಕ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಎಂದು ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ತಿಳಿದುಕೊಳ್ಳಲು ಸಾಧ್ಯ ಇಲ್ಲ.
ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕಲಿಸುವಂತಹ ಟೀಚರ್ಗೆ ಲೌಕಿಕ ಟೀಚರ್ ಎಂದು ಕರೆಯಲಾಗುತ್ತದೆ. ಲೌಕಿಕ ಮಕ್ಕಳು ಆ ಲೌಕಿಕ ಟೀಚರ್ನ ಮೂಲಕ ಶಿಕ್ಷಣವನ್ನು ಕಲಿಯುತ್ತಾರೆ.
ಇಲ್ಲಿ ಪಾರಲೌಕಿಕ ಸರ್ವಶ್ರೇಷ್ಠ ಟೀಚರ್ ಆದಂತಹ ಪರಮಾತ್ಮ ತಂದೆ ಇದ್ದಾರೆ. ಅಂದ ಮೇಲೆ ಪಾರಲೌಕಿಕ ಸರ್ವಶ್ರೇಷ್ಠ ಟೀಚರ್ ಆದಂತಹ ಪರಮಾತ್ಮ ತಂದೆ ಪಾರಲೌಕಿಕ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ನೀವೆಲ್ಲರೂ ಪರಲೋಕದ ನಿವಾಸಿಗಳಾಗಿದ್ದೀರಾ, ಅಂದರೆ ನೀವು ಮೂಲವತನದ ನಿವಾಸಿಗಳಾಗಿದ್ದೀರಾ. ಪರಮಾತ್ಮ ತಂದೆ ಕೂಡ ಪರಲೋಕದಲ್ಲೇ ನಿವಾಸವನ್ನು ಮಾಡುತ್ತಾರೆ ಮತ್ತು ಮಕ್ಕಳಾದ ನೀವು ಕೂಡ ಅದೇ ಶಾಂತಿಧಾಮದ ನಿವಾಸಿಗಳಾಗಿದ್ದೀರಾ.
ತಂದೆ ಮತ್ತು ಮಕ್ಕಳಾದ ನಾವು ಇಬ್ಬರೂ ಕೂಡ ಒಂದೇ ಧಾಮದ ನಿವಾಸಿಗಳಾಗಿದ್ದೇವೆ. ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾನು ಪರಮಾತ್ಮ ಆಗಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈಗ ಆತ್ಮರಾದ ನೀವು ಈ ಸೃಷ್ಟಿ ನಾಟಕದಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದೀರಾ. ಪಾತ್ರವನ್ನು ಅಭಿನಯ ಮಾಡುತ್ತಾ ಮಾಡುತ್ತಾ ನೀವೆಲ್ಲರೂ ಈಗ ಪತಿತರಾಗಿದ್ದೀರಾ. ಈ ಸಂಪೂರ್ಣ ಸೃಷ್ಟಿಯೇ ಬೇಹದ್ದಿನ ನಾಟಕದ ಸ್ಟೇಜ್ ಆಗಿದೆ. ಇಲ್ಲಿ ಸಂಪೂರ್ಣ ಆಟ ನಡೆಯುತ್ತಿದೆ. ಈ ಸಂಪೂರ್ಣ ಸೃಷ್ಟಿಯೇ ಕರ್ಮಕ್ಷೇತ್ರ ಆಗಿದೆ. ಈ ಕರ್ಮಕ್ಷೇತ್ರದಲ್ಲಿ ಸಂಪೂರ್ಣ ನಾಟಕದ ಆಟ ನಡೆಯುತ್ತಿದೆ. ಈ ಮಾತು ಮಕ್ಕಳಾದ ನಿಮಗೆ ಮಾತ್ರ ಗೊತ್ತಿದೆ. ಇದು ಬೇಹದ್ದಿನ ಆಟ ಆಗಿದೆ. ಈ ಬೇಹದ್ದಿನ ಆಟದಲ್ಲಿ ಹಗಲು ರಾತ್ರಿಯ ಚಕ್ರ ತಿರುಗುತ್ತಿರುತ್ತದೆ. ಸೂರ್ಯ ಮತ್ತು ಚಂದ್ರ ಈ ಬೇಹದ್ದಿನ ವಿಶ್ವಕ್ಕೆ ಎಷ್ಟೊಂದು ಪ್ರಕಾಶವನ್ನು ನೀಡುತ್ತಾರೆ. ಇದೆಲ್ಲ ಬೇಹದ್ದಿನ ಮಾತಾಗಿದೆ. ಈಗ ನಿಮಗೆ ಜ್ಞಾನ ಗೊತ್ತಾಗಿದೆ. ರಚಯಿತ ತಂದೆ ಬಂದು ರಚಯಿತನ ಬಗ್ಗೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ನಿಮಗೆ ಪರಿಚಯವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುವುದಕ್ಕೋಸ್ಕರ ಬಂದಿದ್ದೇನೆ. ಇದು ಪಾಠಶಾಲೆಯಾಗಿದೆ. ಇಲ್ಲಿ ಶಿಕ್ಷಣವನ್ನು ಕಲಿಸುತ್ತಿರುವಂತಹ ಪರಮಾತ್ಮ ತಂದೆ ಅಭೋಕ್ತ ಆಗಿದ್ದಾರೆ. ನಾನು ಅಭೋಕ್ತ ಆಗಿದ್ದೇನೆ ಎಂದು ಪರಮಾತ್ಮ ತಂದೆಯನ್ನು ಬಿಟ್ಟು ಜಗತ್ತಿನಲ್ಲಿ ಬೇರೆ ಯಾರೂ ಹೇಳಿಕೊಳ್ಳಲು ಸಾಧ್ಯ ಇಲ್ಲ. ಅಹಮದಾಬಾದ್ನಲ್ಲಿ ಒಬ್ಬ ಸಾಧು ಇದ್ದರು. ಅವರು ನಾನು ಅಭೋಕ್ತ ಆಗಿದ್ದೇನೆ ಎಂದು ಹೇಳಿಕೊಳ್ಳುತ್ತಿದ್ದರು. ನಾನು ಊಟವನ್ನು ಮಾಡುವುದಿಲ್ಲ, ನೀರನ್ನು ಕುಡಿಯುವುದಿಲ್ಲ, ನಾನು ಅಭೋಕ್ತ ಆಗಿದ್ದೇನೆ ಎಂದು ಆ ಸನ್ಯಾಸಿ ಹೇಳಿಕೊಳ್ಳುತ್ತಿದ್ದರು. ಆದರೆ ನಂತರ ಅವರು ಎಲ್ಲರಿಗೂ ಮೋಸವನ್ನು ಮಾಡುತ್ತಿದ್ದಾರೆ ಎಂದು ಗೊತ್ತಾಯಿತು. ಈ ಸಮಯದಲ್ಲಿ ಅನೇಕರು ಜಗತ್ತಿನ ಜನರಿಗೆ ಮೋಸವನ್ನು ಮಾಡುತ್ತಿದ್ದಾರೆ. ಈ ಸಮಯದಲ್ಲಿ ಬಹಳಷ್ಟು ಮೋಸವನ್ನು ಮಾಡುವಂತಹ ಅನೇಕ ಸನ್ಯಾಸಿಗಳು ಹುಟ್ಟಿಕೊಂಡಿದ್ದಾರೆ. ಅನೇಕರು ಸನ್ಯಾಸಿಗಳ ವೇಷವನ್ನು ಧಾರಣೆ ಮಾಡಿಕೊಂಡಿರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪರಮಾತ್ಮ ತಂದೆಗೆ ಯಾವ ವೇಷವೂ ಇಲ್ಲ. ಮನುಷ್ಯರು ತಿಳಿದುಕೊಂಡಿದ್ದಾರೆ ಶ್ರೀಕೃಷ್ಣ ಭಗವದ್ಗೀತೆಯನ್ನು ನುಡಿಸಿದರು ಎಂದು. ಆದರೆ ಈ ಸಮಯದಲ್ಲಿ ಎಷ್ಟೋ ಜನ ನಾನೇ ಕೃಷ್ಣ ಆಗಿದ್ದೇನೆ ಎಂದು ಹೇಳಿಕೊಳ್ಳುತ್ತಾರೆ. ಈ ಸಮಯದಲ್ಲಿ ಅನೇಕರು ಶ್ರೀಕೃಷ್ಣ ಆಗಿ ಕುಳಿತಿದ್ದಾರೆ. ಈ ಸಮಯದಲ್ಲಿ ಅನೇಕರು ಸ್ವಯಂವನ್ನು ಶ್ರೀಕೃಷ್ಣ ಎಂದು ಹೇಳಿಕೊಳ್ಳುತ್ತಿದ್ದಾರೆ. ಆದರೆ ಇಷ್ಟೊಂದು ಜನ ಶ್ರೀಕೃಷ್ಣ ಇರಲು ಸಾಧ್ಯ ಇಲ್ಲ. ಇಲ್ಲಿ ಪರಮಾತ್ಮ ಶಿವ ತಂದೆ ಬಂದು ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಆತ್ಮರಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಬಾರಿ ಬಾರಿಗೂ ತಿಳಿಸುತ್ತಾರೆ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ನಿಮ್ಮ ಸೋದರ ಆತ್ಮರಿಗೆ ನೀವು ಜ್ಞಾನವನ್ನು ತಿಳಿಸಿ. ನಿಮ್ಮ ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇರಬೇಕು. ಪರಮಾತ್ಮ ತಂದೆ ನೀಡುತ್ತಿರುವ ಜ್ಞಾನವನ್ನು ನಾನು ನನ್ನ ಸೋದರರಿಗೆ ತಿಳಿಸುತ್ತಿದ್ದೇನೆ ಅನ್ನುವ ಸ್ಮೃತಿಯಲ್ಲೇ ನೀವು ಅನ್ಯರಿಗೆ ಜ್ಞಾನವನ್ನು ನೀಡಬೇಕು. ಪುರುಷರಿರಬಹುದು ಅಥವಾ ಸ್ತ್ರೀಯರಿರಬಹುದು, ಇಬ್ಬರು ಪರಸ್ಪರ ಸೋದರ ಸೋದರರೇ ಆಗಿದ್ದೀರಾ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೆಲ್ಲರೂ ನನ್ನ ಆಸ್ತಿಗೆ ಅಧಿಕಾರಿಗಳಾಗಿದ್ದೀರಾ. ಇಲ್ಲಿ ಪುರುಷರಿರಬಹುದು ಅಥವಾ ಸ್ತ್ರೀಯರಿರಬಹುದು, ಎಲ್ಲರೂ ಪರಸ್ಪರ ಸೋದರ ಸೋದರರೇ ಆಗಿರುವ ಕಾರಣ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸೋದರರಾದ ನೀವೆಲ್ಲರೂ ನನ್ನ ಆಸ್ತಿಗೆ ಅಧಿಕಾರಿಗಳಾಗಿದ್ದೀರಾ. ಹಾಗೆ ನೋಡಿದರೆ ಲೌಕಿಕ ಜಗತ್ತಿನಲ್ಲಿ ಮಹಿಳೆಯರಿಗೆ ಆಸ್ತಿ ಸಿಗುವುದಿಲ್ಲ. ಏಕೆಂದರೆ ಮಹಿಳೆಯರು ಮಾವನ ಮನೆಗೆ ಹೋಗಬೇಕಾಗುತ್ತದೆ. ಇಲ್ಲಿ ನೀವೆಲ್ಲರೂ ಆತ್ಮರಾಗಿದ್ದೀರಾ. ನೀವೀಗ ಅಶರೀರಿಯಾಗಿ ವಾಪಸ್ ಮನೆಗೆ ಹೋಗಬೇಕು. ಈಗ ಇಲ್ಲಿ ನಿಮಗೆ ಯಾವ ಜ್ಞಾನರತ್ನ ಪ್ರಾಪ್ತಿಯಾಗುತ್ತಿದೆಯೋ ಆ ಜ್ಞಾನರತ್ನ ಅವಿನಾಶಿ ರತ್ನ ಆಗಿಬಿಡುತ್ತದೆ. ಆತ್ಮವೇ ಜ್ಞಾನದ ಸಾಗರ ಆಗುತ್ತದೆ. ಆತ್ಮವೇ ಎಲ್ಲಾ ಕಾರ್ಯವನ್ನು ಮಾಡುತ್ತದೆ. ಆದರೆ ಮನುಷ್ಯರಲ್ಲಿ ಬಹಳಷ್ಟು ದೇಹಾಭಿಮಾನ ಇರುವ ಕಾರಣ ಮನುಷ್ಯರು ಆತ್ಮ ಅಭಿಮಾನಿ ಆಗುವುದೇ ಇಲ್ಲ. ಈಗ ನೀವು ಆತ್ಮ ಅಭಿಮಾನಿಯಾಗಿ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಆತ್ಮ ಅಭಿಮಾನಿಯಾಗಿ ಒಬ್ಬ ತಂದೆಯನ್ನು ನೆನಪು ಮಾಡುವುದಕ್ಕೋಸ್ಕರ ನೀವು ಸ್ವಲ್ಪ ಪರಿಶ್ರಮವನ್ನು ಪಡಬೇಕು. ಲೌಕಿಕ ಗುರುವನ್ನು ಜಗತ್ತಿನ ಜನ ಎಷ್ಟೊಂದು ನೆನಪು ಮಾಡುತ್ತಾರೆ. ಲೌಕಿಕ ಗುರುಗಳ ಮೂರ್ತಿಯನ್ನು ತಮ್ಮ ಮನೆಯಲ್ಲಿ ಇಟ್ಟುಕೊಳ್ಳುತ್ತಾರೆ. ಈಗ
ಚಿತ್ರ ಎಲ್ಲಿ, ಮನುಷ್ಯರ ಚಿತ್ರ ಎಲ್ಲಿ?
ಶಿವನ ಚಿತ್ರಕ್ಕೂ
ಮನುಷ್ಯರ ಚಿತ್ರಕ್ಕೂ ಹಗಲು ರಾತ್ರಿಯಷ್ಟು ಅಂತರ ಇದೆ.
ಅನೇಕ ಮಹಿಳೆಯರು ತಮ್ಮ ಗುರುಗಳ ಫೋಟೋದ ಲಾಕೆಟ್ನ ಹಾರವನ್ನು ಧರಿಸಿಕೊಳ್ಳುತ್ತಾರೆ. ಆದರೆ ಆ ಮಹಿಳೆಯ ಪತಿಗೆ ಗುರುಗಳ ಫೋಟೋದ ಲಾಕೆಟ್ನ ಹಾರವನ್ನು ಧರಿಸಿಕೊಳ್ಳುವುದು ಇಷ್ಟ ಆಗುವುದಿಲ್ಲ. ಅನ್ಯ ವ್ಯಕ್ತಿಯ ಫೋಟೋದ ಲಾಕೆಟ್ನ ಹಾರವನ್ನು ತಮ್ಮ ಪತ್ನಿ ಧರಿಸಿಕೊಳ್ಳುವುದು ಪತಿಗೆ ಇಷ್ಟ ಆಗುವುದಿಲ್ಲ. ನೀವು ಶಿವತಂದೆಯ ಚಿತ್ರದ ಹಾರವನ್ನು ಧರಿಸಿಕೊಂಡರೆ ನಿಮ್ಮ ಪತಿಗೆ ಇಷ್ಟ ಆಗುತ್ತದೆ. ಶಿವತಂದೆಯ ಫೋಟೋದ ಹಾರವನ್ನು ನೀವು ಧರಿಸಿಕೊಂಡರೆ ಎಲ್ಲರಿಗೂ ಇಷ್ಟ ಆಗುತ್ತದೆ. ಏಕೆಂದರೆ ಪರಮಾತ್ಮ ತಂದೆ ಪರಂಪಿತ ಆಗಿದ್ದಾರೆ. ಶಿವತಂದೆಯ ಚಿತ್ರ ನಿಮ್ಮ ಲಾಕೆಟ್ನ ಹಾರದಲ್ಲಿ ಅವಶ್ಯವಾಗಿ ಇರಬೇಕು. ನೀವೀಗ ಶಿವತಂದೆಯ ಕೊರಳಿನ ಹಾರ ಆಗುವಂತವರಾಗಿದ್ದೀರಾ. ನೀವೀಗ ರುದ್ರಮಾಲೆಯ ಮಣಿ ಆಗುತ್ತೀರಾ. ಹಾಗೆ ನೋಡಿದರೆ ಇಡೀ ಜಗತ್ತಿನಲ್ಲಿರುವ ಎಲ್ಲಾ ಆತ್ಮರು ರುದ್ರಮಾಲೆಯ ಮಣಿಗಳೇ ಆಗಿದ್ದಾರೆ. ಪ್ರಜಾಪಿತ ಬ್ರಹ್ಮನ ಮಾಲೆ ಕೂಡ ಇದೆ. ಮೇಲೆ ಪರಮಧಾಮದಲ್ಲಿ ಸಂಪೂರ್ಣ ಆತ್ಮರ ವೃಕ್ಷ ಇದೆ. ಮೇಲೆ ಪರಮಧಾಮದಲ್ಲಿ ಹದ್ದಿನ ವೃಕ್ಷ ಇದೆ. ಈ ಜಗತ್ತಿನಲ್ಲಿ ಬೇಹದ್ದಿನ ವೃಕ್ಷ ಇದೆ. ಜಗತ್ತಿನಲ್ಲಿ ಎಷ್ಟೆಲ್ಲಾ ಜನ ಮನುಷ್ಯರಿದ್ದಾರೋ ಎಲ್ಲರೂ ಕೂಡ ರುದ್ರಮಾಲೆಯ ಮಣಿಗಳೇ ಆಗಿದ್ದಾರೆ. ಎಲ್ಲಾ ಆತ್ಮರ ಮಾಲೆ ಕೂಡ ಇದೆ. ಆತ್ಮ ಬಹಳ ಸಣ್ಣ ರೂಪದಲ್ಲಿರುವ ಬಿಂದು ಆಗಿದೆ. ಆತ್ಮ ಅತಿ ಸೂಕ್ಷ್ಮವಾದ ಸಣ್ಣ ಬಿಂದು ಆಗಿದೆ. ಒಂದು ಬಿಂದುವಿನ ಪಕ್ಕದಲ್ಲಿ ನೀವು ಇನ್ನೊಂದು ಬಿಂದುವನ್ನು ಬರೆಯುತ್ತಾ ಹೋದರೆ ಲೆಕ್ಕ ಇಲ್ಲದಷ್ಟು ಬಿಂದುಗಳು ನಿರ್ಮಾಣ ಆಗುತ್ತದೆ. ನೀವು ಆ ಬಿಂದುವನ್ನು ಲೆಕ್ಕ ಮಾಡುತ್ತಾ ಮಾಡುತ್ತಾ ಸ್ವಯಂ ಸುಸ್ತಾಗಿ ಬಿಡುತ್ತೀರಾ. ಆದರೆ ನೋಡಿ, ಪರಮಧಾಮದಲ್ಲಿ ಆತ್ಮರ ವೃಕ್ಷ ಎಷ್ಟು ಸಣ್ಣದಾದ ವೃಕ್ಷ ಆಗಿದೆ. ಬ್ರಹ್ಮ ತತ್ವದಲ್ಲಿ ಬಹಳ ಕಡಿಮೆ ಸ್ಥಾನದಲ್ಲಿ ಆತ್ಮರ ವೃಕ್ಷ ಇದೆ. ನಂತರ ನೀವೆಲ್ಲರೂ ಈ ಸಾಕಾರ ಜಗತ್ತಿಗೆ ಪಾತ್ರವನ್ನು ಅಭಿನಯ ಮಾಡಲು ಬರುತ್ತೀರಾ.
ಈ ಜಗತ್ತು ಬಹಳ ದೊಡ್ಡದಾದ ಜಗತ್ತಾಗಿದೆ. ಕೆಲವೊಂದು ಸ್ಥಾನಕ್ಕೆ ಏರೋಪ್ಲೇನ್ನಲ್ಲಿ ನೀವು ಹೋಗುತ್ತೀರಾ. ಇನ್ನು ಪರಮಧಾಮದಲ್ಲಿ ನೀವು ಏರೋಪ್ಲೇನ್ನಲ್ಲಿ ಹೋಗುವ ಅವಶ್ಯಕತೆ ಇಲ್ಲ. ನೀವು ಏರೋಪ್ಲೇನ್ನ ಮೂಲಕ ಪರಮಧಾಮಕ್ಕೆ ಹೋಗುವ ಅವಶ್ಯಕತೆ ಇಲ್ಲ. ಪರಮಧಾಮದಲ್ಲಿ ಆತ್ಮರ ಸಣ್ಣದಾದ ವೃಕ್ಷ ಇದೆ. ಈ ಜಗತ್ತಿನಲ್ಲಿರುವಂತಹ ಮಾನವ ವಂಶ ವೃಕ್ಷ ಬಹಳ ದೊಡ್ಡ ವೃಕ್ಷ ಆಗಿದೆ. ಇಲ್ಲಿ ನಾವೆಲ್ಲರೂ ಪ್ರಜಾಪಿತ ಬ್ರಹ್ಮನಿಗೆ ಸಂತಾನರಾಗಿದ್ದೇವೆ. ಬ್ರಹ್ಮನಿಗೆ ಕೆಲವರು ಆಡಮ್ ಎಂದು ಕರೆಯುತ್ತಾರೆ, ಕೆಲವರು ಆದಿದೇವ ಎಂದು ಕರೆಯುತ್ತಾರೆ. ಇಲ್ಲಿ ಪುರುಷ ಮತ್ತು ಸ್ತ್ರೀ ಇಬ್ಬರೂ ಅವಶ್ಯವಾಗಿ ಬೇಕು. ಅಂದರೆ ಇಲ್ಲಿ ಮಮ್ಮ ಬಾಬಾ ಇಬ್ಬರೂ ಬೇಕು. ಏಕೆಂದರೆ ನಿಮ್ಮ ಮಾರ್ಗ ಪ್ರವೃತ್ತಿ ಮಾರ್ಗ ಆಗಿದೆ. ನಿವೃತ್ತಿ ಮಾರ್ಗದಲ್ಲಿ ಈ ಆಟ ನಡೆಯಲು ಸಾಧ್ಯ ಇಲ್ಲ. ಒಂದು ಕೈಯಿಂದ ಏನನ್ನು ಮಾಡಲು ಸಾಧ್ಯ? ಇಲ್ಲಿ ಪತಿ ಪತ್ನಿ ಅನ್ನುವ ಎರಡು ಚಕ್ರ ಅವಶ್ಯವಾಗಿ ಬೇಕು. ಪತಿ ಪತ್ನಿ ಇಬ್ಬರು ಜ್ಞಾನ ಮಾರ್ಗದಲ್ಲಿ ಇದ್ದಾಗ ಇಬ್ಬರೂ ಪರಸ್ಪರ ಸೇರಿ ಯೋಗದ ರೇಸನ್ನು ಮಾಡಲು ಸಾಧ್ಯ. ಒಂದು ವೇಳೆ ಒಂದು ಚಕ್ರ ಜೊತೆಯನ್ನು ನೀಡದೇ ಇದ್ದರೆ ಇನ್ನೊಬ್ಬರ ಪುರುಷಾರ್ಥ ಕೂಡ ಕಡಿಮೆ ಆಗಿಬಿಡುತ್ತದೆ. ಒಬ್ಬರಿಗೋಸ್ಕರ ಇನ್ನೊಬ್ಬರು ನಿಲ್ಲಬಾರದು. ಒಬ್ಬರು ಪುರುಷಾರ್ಥವನ್ನು ಮಾಡದೇ ಇರುವುದನ್ನು ನೋಡಿ ಇನ್ನೊಬ್ಬರು ಪುರುಷಾರ್ಥ ಮಾರ್ಗದಲ್ಲಿ ನಿಲ್ಲಬಾರದು. ಪತಿ ಪತ್ನಿ ಇಬ್ಬರು ಒಟ್ಟಿಗೆ ಪುರುಷಾರ್ಥವನ್ನು ಮಾಡುತ್ತೀರಾ? ಒಂದು ವೇಳೆ ಒಬ್ಬರು ಪುರುಷಾರ್ಥವನ್ನು ಮಾಡದೇ ಇದ್ದರೆ ಅವರನ್ನು ನೋಡಿ ಇನ್ನೊಬ್ಬರು ಕೂಡ ಪುರುಷಾರ್ಥವನ್ನು ಮಾಡದೆ ಹಾಗೆ ನಿಲ್ಲಬಾರದು. ಮೊಟ್ಟ ಮೊದಲು ಪವಿತ್ರ ಪ್ರವೃತ್ತಿ ಮಾರ್ಗ ಇತ್ತು. ನಂತರ ಎಲ್ಲರೂ ಅಪವಿತ್ರ ಆಗಿಬಿಟ್ಟರು. ಎಲ್ಲರೂ ಕೆಳಗಡೆ ಬೀಳುತ್ತಾ ಹೋಗುತ್ತಾರೆ. ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಇದೆ. ಈ ವೃಕ್ಷ ಹೇಗೆ ವೃದ್ಧಿಯಾಗುತ್ತದೆ, ಈ ವೃಕ್ಷದಲ್ಲಿ ಆತ್ಮರು ಹೇಗೆ ಸೇರಿಕೊಳ್ಳುತ್ತಾ ಹೋಗುತ್ತಾರೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಇಂತಹ ವೃಕ್ಷದ ಚಿತ್ರವನ್ನು ಯಾರೂ ನಿರ್ಮಾಣ ಮಾಡಲು ಸಾಧ್ಯ ಇಲ್ಲ. ಯಾರ ಬುದ್ಧಿಯಲ್ಲೂ ಕೂಡ ರಚಯಿತನ ಬಗ್ಗೆ ಜ್ಞಾನ ಇಲ್ಲ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ಯಾರ ಬುದ್ಧಿಯಲ್ಲೂ ಇಲ್ಲ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನಾವೀಗ ರಚಯಿತನ ಮೂಲಕ ರಚಯಿತನ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಂಡಿದ್ದೇವೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಂಡಿದ್ದೇವೆ ಅನ್ನುವ ಮಾತನ್ನು ನೀವೀಗ ಬರೆಯಬೇಕು. ಜಗತ್ತಿನ ಜನರಿಗೆ ರಚಯಿತನ ಬಗ್ಗೆ ಕೂಡ ಗೊತ್ತಿಲ್ಲ ಮತ್ತು ರಚನೆಯ ಬಗ್ಗೆ ಕೂಡ ಗೊತ್ತಿಲ್ಲ. ಒಂದು ವೇಳೆ ಈ ಜ್ಞಾನ ಪರಂಪರೆಯಿಂದ ಇದ್ದಿದ್ದರೆ ಯಾರಾದರೂ ಈ ಜ್ಞಾನದ ಬಗ್ಗೆ ಎಲ್ಲರಿಗೂ ತಿಳಿಸಬೇಕಿತ್ತು. ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರು ಈ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಈಗ ನಿಮಗೆ ಗೊತ್ತಿದೆ, ಬ್ರಾಹ್ಮಣರಾದ ನಮಗೆ ಪರಂಪಿತ ಪರಮಾತ್ಮ ತಂದೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನಮ್ಮ ಬ್ರಾಹ್ಮಣ ಧರ್ಮ ಸರ್ವಶ್ರೇಷ್ಠ ಧರ್ಮ ಆಗಿದೆ. ನೀವೀಗ ಅವಶ್ಯವಾಗಿ ಚಿತ್ರವನ್ನು ಎಲ್ಲರಿಗೂ ತೋರಿಸಬೇಕು. ಚಿತ್ರವನ್ನು ತೋರಿಸದೆ ಹಾಗೆ ಜ್ಞಾನವನ್ನು ಹೇಳಿದರೆ ಯಾರ ಬುದ್ಧಿಯಲ್ಲೂ ಜ್ಞಾನ ಧಾರಣೆ ಆಗುವುದಿಲ್ಲ. ನಿಮ್ಮ ಬಳಿ ಬಹಳ ದೊಡ್ಡ ದೊಡ್ಡ ಚಿತ್ರ ಇರಬೇಕು. ವಿಭಿನ್ನ ಧರ್ಮದ ಈ ವೃಕ್ಷ ಹೇಗೆ ವೃದ್ಧಿಯಾಗುತ್ತದೆ ಅನ್ನುವುದನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಮೊದಲು ನೀವೆಲ್ಲರೂ ಹೇಳುತ್ತಿದ್ದೀರಿ, ಆತ್ಮನಾದ ನಾನೇ ಪರಮಾತ್ಮ ಆಗುತ್ತೇನೆ, ಪರಮಾತ್ಮ ಪುನಃ ಆತ್ಮ ಆಗುತ್ತಾರೆ ಎಂದು. ಆತ್ಮವೇ ಪರಮಾತ್ಮ, ಪರಮಾತ್ಮನೇ ಆತ್ಮ ಎಂದು ಮೊದಲು ನಾವು ಹೇಳುತ್ತಿದ್ದೆವು. ಆದರೆ ನಾವೇ ಅವರು, ಅವರೇ ನಾವು ಅನ್ನುವ ಶಬ್ದದ ಅರ್ಥವನ್ನು ಈಗ ಪರಮಾತ್ಮ ತಂದೆ ನಮಗೆ ತಿಳಿಸಿದ್ದಾರೆ. ಈ ಸಮಯದಲ್ಲಿ ನಾವೆಲ್ಲರೂ ಬ್ರಾಹ್ಮಣರಾಗಿದ್ದೇವೆ, ನಂತರ ನಾವೇ ದೇವತೆ ಆಗುತ್ತೇವೆ. ಹೊಸ ಜಗತ್ತಿನಲ್ಲಿ ನಾವು ದೇವತೆ ಆಗುತ್ತೇವೆ.
ಈಗ ನಾವು ಪುರುಷೋತ್ತಮ ಸಂಗಮ ಯುಗದಲ್ಲಿ ಇದ್ದೇವೆ. ಅಂದರೆ ಪುರುಷೋತ್ತಮರಾಗುವಂತಹ ಸಂಗಮ ಯುಗ ಈ ಯುಗ ಆಗಿದೆ. ನೀವೀಗ ಸಂಪೂರ್ಣ ಜ್ಞಾನವನ್ನು ಎಲ್ಲರಿಗೂ ತಿಳಿಸಬಹುದು. ರಚಯಿತ ಮತ್ತು ರಚನೆಯ ಅರ್ಥವನ್ನು ನೀವೀಗ ಎಲ್ಲರಿಗೂ ತಿಳಿಸಬಹುದು. ನಾವೇ ಅವರು, ಅವರೇ ನಾವು ಅನ್ನುವ ಶಬ್ದದ ಅರ್ಥವನ್ನು ನೀವೀಗ ಎಲ್ಲರಿಗೂ ತಿಳಿಸಬಹುದು. ಓಂ ಅಂದರೆ ನಾನು ಆತ್ಮನಾಗಿದ್ದೇನೆ, ಮೊದಲು ನಾನು ಆತ್ಮ, ನಂತರ ಇದು ನನ್ನ ಶರೀರ ಎಂದು ಹೇಳಬೇಕು. ಆತ್ಮ ಅವಿನಾಶಿಯಾಗಿದೆ ಮತ್ತು ಈ ಶರೀರ ವಿನಾಶಿಯಾಗಿದೆ. ಆತ್ಮ ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತದೆ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳುವುದಕ್ಕೆ ಆತ್ಮ ಅಭಿಮಾನಿ ಸ್ಥಿತಿ ಎಂದು ಕರೆಯಲಾಗುತ್ತದೆ. ಆತ್ಮನಾದ ನನಗೆ ಇಂತಹ ಪಾತ್ರ ಸಿಕ್ಕಿದೆ, ಆತ್ಮನಾದ ನಾನು ಈ ರೀತಿ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದೇನೆ, ಆತ್ಮ ಈ ಕಾರ್ಯವನ್ನು ಮಾಡುತ್ತದೆ ಎಂದು ನೀವು ಹೇಳುತ್ತೀರಾ. ಆತ್ಮರಾದ ನಾವು ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಇದು ಬಹಳಷ್ಟು ಅದ್ಭುತವಾದ ಜ್ಞಾನ ಆಗಿದೆ. ಪರಮಾತ್ಮ ತಂದೆಯಲ್ಲೇ ಸಂಪೂರ್ಣ ಜ್ಞಾನ ಇದೆ. ಆದ್ದರಿಂದ ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆಗೆ ಹೋಲಿಕೆ ಮಾಡಿದರೆ ಉಳಿದ ಎಲ್ಲ ಆತ್ಮರು ಅಜ್ಞಾನದ ಸಾಗರ ಆಗಿದ್ದಾರೆ. ಅರ್ಧ ಕಲ್ಪ ಜ್ಞಾನ ಇರುತ್ತದೆ ಮತ್ತು ಅರ್ಧ ಕಲ್ಪ ಅಜ್ಞಾನ ಇರುತ್ತದೆ. ಜ್ಞಾನದ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಜ್ಞಾನ ಎಂದು ರಚಯಿತನ ಬಗ್ಗೆ ಅರ್ಥ ಮಾಡಿಕೊಳ್ಳುವುದಕ್ಕೆ ಕರೆಯಲಾಗುತ್ತದೆ ಮತ್ತು ರಚಯಿತನ ಮೂಲಕ ರಚನೆಯನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಜ್ಞಾನ ಎಂದು ಕರೆಯಲಾಗುತ್ತದೆ. ಅಂದ ಮೇಲೆ ಅವಶ್ಯವಾಗಿ ರಚಯಿತನಲ್ಲೇ ಸಂಪೂರ್ಣ ಜ್ಞಾನ ಇದೆ. ಆದ್ದರಿಂದ ರಚಯಿತ ಆದಂತಹ ಪರಮಾತ್ಮ ತಂದೆಗೆ ಕ್ರಿಯೇಟರ್ ಎಂದು ಕರೆಯಲಾಗುತ್ತದೆ. ನೀವೆಲ್ಲರೂ ಹೇಳುತ್ತೀರಾ, ಹೇ ಪತಿತ ಪಾವನ ಬನ್ನಿ ಎಂದು. ಅಂದ ಮೇಲೆ ಪರಮಾತ್ಮ ತಂದೆಗೆ ರಚಯಿತ ಎಂದು ನೀವು ಹೇಗೆ ಕರೆಯಲು ಸಾಧ್ಯ? ಯಾವಾಗ ಪ್ರಳಯ ಆಗುತ್ತದೆಯೋ ಆಗ ಪರಮಾತ್ಮ ತಂದೆ ಹೊಸ ರಚನೆಯನ್ನು ರಚಿಸಲು ಸಾಧ್ಯ. ಆಗ ಪರಮಾತ್ಮ ತಂದೆಗೆ ನೀವು ರಚಯಿತ ಎಂದು ಕರೆಯಬಹುದು. ಆದರೆ ಪರಮಾತ್ಮ ತಂದೆ ಪತಿತ ಜಗತ್ತನ್ನೇ ಪಾವನ ಜಗತ್ತನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಈ ಸಂಪೂರ್ಣ ವಿಶ್ವದ ವೃಕ್ಷ ಏನಿದೆ, ಈ ವೃಕ್ಷದ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಮಧುರಾತಿ ಮಧುರ ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಹೇಗೆ ತೋಟವನ್ನು ನೋಡಿಕೊಳ್ಳುವಂತಹ ಮಾಲಿಗಳಿಗೆ ಪ್ರತಿಯೊಂದು ಬೀಜದ ಬಗ್ಗೆ ಗೊತ್ತಿರುತ್ತದೆ ಮತ್ತು ವೃಕ್ಷದ ಬಗ್ಗೆ ಗೊತ್ತಿರುತ್ತದೆ.
ತೋಟವನ್ನು ನೋಡಿಕೊಳ್ಳುವಂತಹ ತೋಟದ ಮಾಲಿಗಳಿಗೆ ಬೀಜವನ್ನು ನೋಡಿದ ತಕ್ಷಣ ಸಂಪೂರ್ಣ ವೃಕ್ಷವೇ ನೆನಪಿಗೆ ಬರುತ್ತದೆ. ಅದೇ ರೀತಿ ಇದು ಮನುಷ್ಯ ಸೃಷ್ಟಿ ಅನ್ನುವ ವೃಕ್ಷ ಆಗಿದೆ. ಈ ವೃಕ್ಷದ ಬೀಜ ಸ್ವಯಂ ಪರಮಾತ್ಮ ತಂದೆಯಾಗಿದ್ದಾರೆ. ವೃಕ್ಷದ ಬೀಜ ಆದಂತಹ ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಪರಂಪಿತಾ ಪರಮಾತ್ಮ ತಂದೆ ಮನುಷ್ಯ ಸೃಷ್ಟಿಯ ಬೀಜರೂಪ ಆಗಿದ್ದಾರೆ ಎಂದು ಗಾಯನವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಸಚ್ಚಿತ್ತಾನಂದ ಸ್ವರೂಪ ಆಗಿದ್ದಾರೆ. ಪರಮಾತ್ಮ ತಂದೆ ಸುಖದ ಸಾಗರ ಆಗಿದ್ದಾರೆ, ಶಾಂತಿಯ ಸಾಗರ ಆಗಿದ್ದಾರೆ, ಪವಿತ್ರತೆಯ ಸಾಗರ ಆಗಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ಸಂಪೂರ್ಣ ಜ್ಞಾನವನ್ನು ಪರಂಪಿತಾ ಪರಮಾತ್ಮ ತಂದೆ ಈ ಬ್ರಹ್ಮನ ತನುವಿನ ಮೂಲಕ ನಮಗೆ ನೀಡುತ್ತಿದ್ದಾರೆ.
ಅಂದ ಮೇಲೆ ಜ್ಞಾನವನ್ನು ನೀಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಅವಶ್ಯವಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ಪ್ರೇರಣೆಯ ಮೂಲಕ ಪತಿತರನ್ನು ಹೇಗೆ ಪಾವನರನ್ನಾಗಿ ಮಾಡಲು ಸಾಧ್ಯ? ಅಂದ ಮೇಲೆ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬಂದು ಎಲ್ಲರನ್ನೂ ಪಾವನರನ್ನಾಗಿ ಮಾಡಿ ಎಲ್ಲರನ್ನೂ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಪರಮಾತ್ಮ ತಂದೆ ಕುಳಿತು ನಮಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ತಮೋ ಪ್ರಧಾನ ಆದಂತಹ ಪುರುಷರು ಹೇಗೆ ಶ್ರೇಷ್ಠರಾಗಬಹುದು ಮತ್ತು ಸತೋ ಪ್ರಧಾನ ಆಗಬಹುದು ಅನ್ನುವ ಮಾತಿನ ಬಗ್ಗೆ ನೀವೀಗ ಭಾಷಣವನ್ನು ಮಾಡಬಹುದು. ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ನಿಮ್ಮ ಬಳಿ ಅನೇಕ ಪ್ರಕಾರದ ಟಾಪಿಕ್ ಇದೆ. ಈ ಜಗತ್ತು ಪತಿತ ಜಗತ್ತಾಗಿದೆ, ತಮೋ ಪ್ರಧಾನ ಜಗತ್ತಾಗಿದೆ. ಈ ತಮೋ ಪ್ರಧಾನ ಜಗತ್ತು ಹೇಗೆ ಸತೋ ಪ್ರಧಾನ ಜಗತ್ತಾಗುತ್ತದೆ ಅನ್ನುವ ಮಾತು ತಿಳಿದುಕೊಳ್ಳಲು ಯೋಗ್ಯವಾದಂತಹ ಮಾತಾಗಿದೆ. ಮುಂದೆ ಹೋದಂತೆ ಎಲ್ಲರೂ ನಿಮ್ಮ ಈ ಜ್ಞಾನವನ್ನು ಕೇಳುತ್ತಾರೆ.
ಜ್ಞಾನ ಮಾರ್ಗವನ್ನು ಬಿಟ್ಟು ಹೋಗಿದ್ದಾರೋ ಅವರು ಇಲ್ಲಿಗೆ ಅವಶ್ಯವಾಗಿ ಬರುತ್ತಾರೆ. ಏಕೆಂದರೆ ಗತಿ ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಇದೊಂದೇ ನೆಲೆಯಾಗಿದೆ. ನೀವೀಗ ಹೇಳಬಹುದು, ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ ಎಂದು. ಆ ಪರಮಾತ್ಮ ತಂದೆಗೆ ಸರ್ವಶ್ರೇಷ್ಠ ತಂದೆ ಎಂದು ಕರೆಯುತ್ತೇವೆ. ಸರ್ವಶ್ರೇಷ್ಠ ಪರಂಪಿತಾ ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ಪರಂಪಿತಾ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ನಮ್ಮನ್ನೂ ಕೂಡ ಶ್ರೇಷ್ಠ ಆತ್ಮರನ್ನಾಗಿ ಮಾಡುತ್ತಾರೆ. ಸತ್ಯುಗ ಶ್ರೇಷ್ಠ ಯುಗ ಆಗಿದೆ, ಕಲಿಯುಗ ಭ್ರಷ್ಟ ಯುಗ ಆಗಿದೆ. ನೀವೀಗ ಹೇಳುತ್ತೀರಾ ನಾವೆಲ್ಲರೂ ಭ್ರಷ್ಟಾಚಾರಿಗಳಾಗಿದ್ದೇವೆ ಎಂದು. ಎಲ್ಲರೂ ಹೇಳುತ್ತಾರೆ ಕಲಿಯುಗಿ ಜಗತ್ತು ಭ್ರಷ್ಟಾಚಾರಿ ಜಗತ್ತಾಗಿದೆ ಎಂದು. ಆದರೆ ಯಾರೂ ಕೂಡ ಸ್ವಯಂವನ್ನು ಭ್ರಷ್ಟಾಚಾರಿ ಎಂದು ತಿಳಿದುಕೊಂಡಿಲ್ಲ. ಪತಿತ ಜಗತ್ತಿನಲ್ಲಿ ಒಬ್ಬರೂ ಕೂಡ ಶ್ರೇಷ್ಠರು ಇರಲು ಸಾಧ್ಯ ಇಲ್ಲ. ಯಾವಾಗ ಸರ್ವಶ್ರೇಷ್ಠ ಆದಂತಹ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೋ ಆಗ ಪರಮಾತ್ಮ ತಂದೆ ಎಲ್ಲರನ್ನೂ ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಸತ್ಯುಗದ ಆದಿಯಲ್ಲಿರುವಂತಹ ದೇವತೆಗಳಿಗೆ ಶ್ರೀ ಅನ್ನುವ ಬಿರುದು ಇತ್ತು. ಈ ಸಮಯದಲ್ಲಿ ಎಲ್ಲರಿಗೂ ಶ್ರೀ ಶ್ರೀ ಎಂದು ಕರೆಯುತ್ತಾರೆ. ವಾಸ್ತವದಲ್ಲಿ ಪವಿತ್ರರಿಗೆ ಶ್ರೀ ಎಂದು ಕರೆಯಲಾಗುತ್ತದೆ. ಅನ್ಯ ಧರ್ಮದವರು ತಮ್ಮ ಹೆಸರಿನ ಜೊತೆಗೆ ಶ್ರೀ ಅನ್ನುವ ಶಬ್ದವನ್ನು ಸೇರಿಸಿಕೊಳ್ಳುವುದಿಲ್ಲ. ಶ್ರೀ ಪೋಪ್ ಎಂದು ಎಂದಾದರೂ ಕರೆಯುತ್ತಾರೇನು? ಶ್ರೀ ಪೋಪ್ ಎಂದು ಕರೆಯುವುದಿಲ್ಲ. ಭಾರತದಲ್ಲಿ ಎಲ್ಲರೂ ಸ್ವಯಂನ ಹೆಸರಿನ ಜೊತೆಗೆ ಶ್ರೀ ಎಂದು ಹೇಳಿಕೊಳ್ಳುತ್ತಾರೆ. ಮುತ್ತನ್ನು ಆರಿಸುವಂತಹ ಹಂಸೆಯಲ್ಲಿ, ಕೊಳಕನ್ನು ಆರಿಸುವಂತಹ ಬಕಪಕ್ಷಿಯಲ್ಲಿ ಹಂಸಕ್ಕೂ ಬಕಪಕ್ಷಿಗೂ ಅಂತರ ಇದೆ. ಅದೇ ರೀತಿ ಸತ್ಯುಗದ ದೇವತೆಗಳಿಗೂ ಕಲಿಯುಗದ ಮಾನವರಿಗೂ ಅಂತರ ಇದೆ. ದೇವತೆಗಳು ಹೂವಾಗಿದ್ದಾರೆ. ಸತ್ಯುಗ ಪರಮಾತ್ಮ ತಂದೆಯ ಹೂದೋಟ ಆಗಿದೆ. ಈಗ ಪರಮಾತ್ಮ ತಂದೆ ನಿಮ್ಮನ್ನು ಹೂವನ್ನಾಗಿ ಮಾಡುತ್ತಿದ್ದಾರೆ. ಇನ್ನು ಹೂಗಳಲ್ಲಿ ವಿಭಿನ್ನ ಪ್ರಕಾರದ ಹೂವಿದೆ. ಎಲ್ಲಾ ಹೂಗಳಿಗಿಂತ ಬಹಳ ಒಳ್ಳೆಯ ಹೂವು ಅಂದರೆ ಹೂಗಳ ರಾಜ ಆಗಿದೆ. ಲಕ್ಷ್ಮೀನಾರಾಯಣರು ಹೊಸ ಜಗತ್ತಿನ ಹೂಗಳ ರಾಜ ಮತ್ತು ಹೂಗಳ ರಾಣಿಯಾಗಿದ್ದಾರೆ ಎಂದು ಲಕ್ಷ್ಮೀನಾರಾಯಣರಿಗೆ ಕರೆಯಲಾಗುತ್ತದೆ. ಈಗ ಮಕ್ಕಳಿಗೆ ಆಂತರ್ಯದಲ್ಲಿ ಬಹಳಷ್ಟು ಖುಷಿ ಇರಬೇಕು. ಈ ಜ್ಞಾನ ಮಾರ್ಗದಲ್ಲಿ ನೀವು ಹೊರಗಡೆ ಜಗತ್ತಿನ ವ್ಯಕ್ತಿಗಳು ಯಾವ ಕಾರ್ಯವನ್ನು ಮಾಡುತ್ತಾರೋ ಅದನ್ನು ಕಾಪಿ ಮಾಡಲು ಸಾಧ್ಯ ಇಲ್ಲ.
ಇಲ್ಲಿ ನೀವು ದೀಪವನ್ನು ಹಚ್ಚುತ್ತೀರಾ? ದೀಪವನ್ನು ಹಚ್ಚುವ ಮಾತಿಗೂ ಏನಾದರೂ ಅರ್ಥ ಇರಬೇಕು ತಾನೆ? ಶಿವಜಯಂತಿಯ ಸಮಯದಲ್ಲಿ ದೀಪವನ್ನು ಹಚ್ಚಬೇಕು ಅಥವಾ ದೀಪಾವಳಿಯ ಸಮಯದಲ್ಲಿ ದೀಪವನ್ನು ಹಚ್ಚಬೇಕು? ದೀಪಾವಳಿಯ ಸಮಯದಲ್ಲಿ ಲಕ್ಷ್ಮಿಯನ್ನು ಆಹ್ವಾನ ಮಾಡುತ್ತಾರೆ. ಲಕ್ಷ್ಮಿಯ ಸಮ್ಮುಖದಲ್ಲಿ ಕುಳಿತು ದೀಪಾವಳಿಯ ಸಮಯದಲ್ಲಿ ಹಣವನ್ನು ಬೇಡುತ್ತಾರೆ. ಈಗ ನಮ್ಮೆಲ್ಲರ ಭಂಡಾರವನ್ನು ತುಂಬುವಂತವರು ಶಿವ ಬೋಲಾ ಭಂಡಾರಿಯಾಗಿದ್ದಾರೆ. ಶಿವ ತಂದೆ ನಮ್ಮ ಭಂಡಾರವನ್ನು ತುಂಬುತ್ತಿದ್ದಾರೆ. ನಿಮಗೆ ಗೊತ್ತಿದೆ, ಶಿವ ತಂದೆಯ ಮೂಲಕ ಈಗ ನಮ್ಮ ಭಂಡಾರ ಸಂಪೂರ್ಣ ತುಂಬುತ್ತಿದೆ. ಶಿವ ತಂದೆ ಈಗ ನಮ್ಮ ಭಂಡಾರವನ್ನು ಸಂಪೂರ್ಣ ತುಂಬಿಸುತ್ತಿದ್ದಾರೆ. ಇದು ಜ್ಞಾನರತ್ನದ ಧನ ಸಂಪತ್ತಾಗಿದೆ. ಸತ್ಯುಗದಲ್ಲಿ ನಿಮ್ಮ ಬಳಿ ಬಹಳಷ್ಟು ಧನ ಸಂಪತ್ತು ಇರುತ್ತದೆ. ಹೊಸ ಜಗತ್ತಿನಲ್ಲಿ ನೀವು ಸಂಪತ್ತಿನಿಂದ ಸಂಪನ್ನ ಆಗುತ್ತೀರಾ. ಸತ್ಯುಗದಲ್ಲಿ ನಿಮ್ಮ ಬಳಿ ಬಹಳಷ್ಟು ವಜ್ರ ವೈಡೂರ್ಯ ಇತ್ತು. ಪುನಃ ಸತ್ಯುಗದಲ್ಲಿ ನಿಮ್ಮ ಬಳಿ ಬಹಳಷ್ಟು ಸಂಪತ್ತು ಇರುತ್ತದೆ. ಈ ಮಾತನ್ನು ಕೇಳಿ ಮನುಷ್ಯರು ಗೊಂದಲಕ್ಕೊಳಗಾಗುತ್ತಾರೆ. ಸಂಪೂರ್ಣ ಕಲಿಯುಗವೇ ಸಮಾಪ್ತಿಯಾಗುತ್ತದೆ ಅಂದ ಮೇಲೆ ಪುನಃ ಧನ ಸಂಪತ್ತು ಎಲ್ಲಿಂದ ಬರುತ್ತದೆ ಎಂದು ಜನ ಕೇಳುತ್ತಾರೆ. ಎಲ್ಲ ಗಣಿಗಳನ್ನು ಅಗೆದು ಅಲ್ಲಿರುವ ಖಜಾನೆಯನ್ನು ಖಾಲಿ ಮಾಡಿದ್ದಾರೆ. ಪರ್ವತಗಳು ಬೀಳುತ್ತದೆ ಅಂದ ಮೇಲೆ ಪುನಃ ಧನ ಸಂಪತ್ತು ಮತ್ತು ಚಿನ್ನ ವಜ್ರ ಹೇಗೆ ಪ್ರಾಪ್ತಿಯಾಗಲು ಸಾಧ್ಯ ಎಂದು ಜಗತ್ತಿನ ಜನ ನಿಮ್ಮನ್ನು ಕೇಳುತ್ತಾರೆ. ನೀವು ಹೇಳಬೇಕು, ಇತಿಹಾಸ ಪುನಃ ಪುನರಾವರ್ತನೆ ಆಗುತ್ತದೆ ಎಂದು. ಮೊದಲು ಏನೆಲ್ಲ ಆಗಿತ್ತೋ ಈಗ ಅದೇ ಪುನರಾವರ್ತನೆ ಆಗುತ್ತದೆ. ಈಗ ಮಕ್ಕಳಾದ ನೀವು ಸ್ವರ್ಗಕ್ಕೆ ಮಾಲೀಕರಾಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಸ್ವರ್ಗದ ಇತಿಹಾಸ ಭೂಗೋಳ ಪುನಃ ಪುನರಾವರ್ತನೆ ಆಗುತ್ತದೆ. ಗೀತೆಯಲ್ಲೂ ಕೂಡ ಇದೆ, ಪರಮಾತ್ಮ ತಂದೆ ನಮಗೆ ಸಂಪೂರ್ಣ ಸೃಷ್ಟಿ, ಸಂಪೂರ್ಣ ಸಮುದ್ರ, ಸಂಪೂರ್ಣ ಪೃಥ್ವಿಯನ್ನು ನೀಡಿದ್ದರು. ಆ ಸೃಷ್ಟಿಯನ್ನು ನಮ್ಮಿಂದ ಯಾರೂ ಕಿತ್ತುಕೊಳ್ಳಲು ಸಾಧ್ಯ ಇಲ್ಲ. ಸತ್ಯುಗಕ್ಕೆ ಹೋಲಿಕೆ ಮಾಡಿದರೆ ಕಲಿಯುಗದಲ್ಲಿ ಏನಿದೆ? ಕಲಿಯುಗದಲ್ಲಿ ಏನೂ ಇಲ್ಲ. ಕಲಿಯುಗದಲ್ಲಿ ಭೂಮಿಗೋಸ್ಕರ ಹೊಡೆದಾಡುತ್ತಾರೆ, ನೀರಿಗೋಸ್ಕರ ಹೊಡೆದಾಡುತ್ತಾರೆ, ಭಾಷೆಗೋಸ್ಕರ ಹೊಡೆದಾಡುತ್ತಾರೆ. ಸ್ವರ್ಗದ ರಚಯಿತ ಆದಂತಹ ಪರಮಾತ್ಮ ತಂದೆಯ ಜನ್ಮದಿನವನ್ನು ಆಚರಣೆ ಮಾಡಲಾಗುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ಅವಶ್ಯವಾಗಿ ನಮಗೆ ಸ್ವರ್ಗದ ರಾಜ್ಯಭಾಗ್ಯವನ್ನು ನೀಡಿರಬೇಕು. ಈಗ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನೀವೀಗ ಈ ಶರೀರದ ನಾಮರೂಪದಿಂದ ಭಿನ್ನಾಗಿ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು. ನೀವೀಗ ಪವಿತ್ರರಾಗಬೇಕು. ನೀವೀಗ ಯೋಗ ಬಲದ ಮೂಲಕ ಪವಿತ್ರರಾಗಬೇಕು. ಯೋಗ ಬಲದ ಮೂಲಕ ನೀವು ಪವಿತ್ರರಾಗದೇ ಇದ್ದರೆ ನೀವು ಶಿಕ್ಷೆಯನ್ನು ಅನುಭವ ಮಾಡಿ ಪವಿತ್ರ ಆಗಲೇಬೇಕು. ಶಿಕ್ಷೆಯನ್ನು ಅನುಭವ ಮಾಡಿ ಪವಿತ್ರ ಆದರೆ ನಂತರ ನಿಮ್ಮ ಪದವಿ ಕಡಿಮೆ ಆಗುತ್ತದೆ. ನಾನು ಇಷ್ಟೇ ಶಿಕ್ಷಣವನ್ನು ಕಲಿತಿದ್ದೇನೆ, ನಾನು ಇಂತಹ ಪದವಿಯನ್ನು ಪಡೆದುಕೊಳ್ಳುತ್ತೇನೆ ಅನ್ನುವ ಮಾತು ವಿದ್ಯಾರ್ಥಿಗಳ ಬುದ್ಧಿಯಲ್ಲಿ ಇರುತ್ತದೆ. ಟೀಚರ್ ನನಗೆ ಇಷ್ಟು ಶಿಕ್ಷಣವನ್ನು ಕಲಿಸಿದ್ದಾರೆ ಅನ್ನುವ ಮಾತು ವಿದ್ಯಾರ್ಥಿಗಳ ಬುದ್ಧಿಯಲ್ಲಿ ಇರುತ್ತದೆ. ಟೀಚರ್ ಚೆನ್ನಾಗಿ ಶಿಕ್ಷಣವನ್ನು ಕಲಿಸಿದರೆ ವಿದ್ಯಾರ್ಥಿಗಳು ಒಳ್ಳೆಯ ಮಾರ್ಕ್ಸ್ ಅನ್ನು ತೆಗೆದುಕೊಂಡು ಪಾಸಾದರೆ ನಂತರ ವಿದ್ಯಾರ್ಥಿಗಳು ಆ ಟೀಚರ್ಗೆ ಉಡುಗೊರೆಯನ್ನು ಕೊಡುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ನೀವು ಪುನಃ ಭಕ್ತಿ ಮಾರ್ಗದಲ್ಲಿ ಶಿವತಂದೆಯನ್ನು ನೆನಪು ಮಾಡುತ್ತೀರಾ. ಇನ್ನು ಪರಮಾತ್ಮ ತಂದೆಗೆ ಈಗ ನೀವು ಯಾವ ಉಡುಗೊರೆಯನ್ನು ಕೊಡುತ್ತೀರಾ?
ಈ ಕಲಿಯುಗದಲ್ಲಿ ನೀವು ಏನೆಲ್ಲವನ್ನು ನೋಡುತ್ತಿದ್ದೀರೋ ಅದ್ಯಾವುದೂ ಉಳಿಯುವುದಿಲ್ಲ. ಕಲಿಯುಗದಲ್ಲಿ ಏನೆಲ್ಲ ನಮಗೆ ಕಾಣಿಸುತ್ತಿದೆಯೋ ಅದ್ಯಾವುದೂ ಉಳಿಯುವುದಿಲ್ಲ. ಇದು ಹಳೆಯ ಚೀಚಿ ಜಗತ್ತಾಗಿದೆ. ಆದ್ದರಿಂದ ಪರಮಾತ್ಮ ತಂದೆಯನ್ನು ಎಲ್ಲರೂ ಕೂಗಿ ಕರೆಯುತ್ತಾರೆ. ಪರಮಾತ್ಮ ತಂದೆ ನಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಈ ಸಂಪೂರ್ಣ ಆಟವನ್ನು ನಾವೀಗ ನೆನಪು ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನಲ್ಲಿ ಸಂಪೂರ್ಣ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ಇದೆ. ನಾನೀಗ ನಿಮಗೆ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತೇನೆ. ನೀವೀಗ ಜ್ಞಾನವನ್ನು ಕೇಳುತ್ತೀರಾ, ಪುನಃ ಜ್ಞಾನವನ್ನು ಮರೆತು ಬಿಡುತ್ತೀರಾ. 5000 ವರ್ಷದ ನಂತರ ಪುನಃ ಈ ನಾಟಕ ಚಕ್ರ ಪುನರಾವರ್ತನೆ ಆಗುತ್ತದೆ. ನಿಮ್ಮ ಪಾತ್ರ ಬಹಳಷ್ಟು ಪ್ರಿಯವಾದ ಪಾತ್ರ ಆಗಿದೆ. ನೀವು ಸತೋ ಪ್ರಧಾನರಾಗುತ್ತೀರಾ, ಅಂದರೆ ನೀವೇ ಪ್ರಿಯ ಆತ್ಮರಾಗುತ್ತೀರಾ. ನಂತರ ನೀವೇ ತಮೋ ಪ್ರಧಾನರಾಗುತ್ತೀರಾ. ನೀವು ತಮೋ ಪ್ರಧಾನ ಆದಾಗ ಪರಮಾತ್ಮ ತಂದೆಯನ್ನು ಪುನಃ ನೀವೇ ಕೂಗಿ ಕರೆಯುತ್ತೀರಾ. ನಾನೀಗ ಈ ಸೃಷ್ಟಿಗೆ ಬಂದಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಒಂದು ವೇಳೆ ಪರಮಾತ್ಮ ತಂದೆ ಬಂದಿದ್ದಾರೆ ಎಂದು ನಿಮಗೆ ನಿಶ್ಚಯ ಇದ್ದರೆ ನೀವು ತಂದೆಯ ಶ್ರೀಮತದಂತೆ ನಡೆಯಬೇಕು. ನೀವೀಗ ತಪ್ಪನ್ನು ಮಾಡಬಾರದು. ಕೆಲವು ಮಕ್ಕಳು ಮತಭೇದದಲ್ಲಿ ಬಂದು ಶಿಕ್ಷಣವನ್ನು ಕಲಿಯುವುದನ್ನು ಬಿಟ್ಟು ಬಿಡುತ್ತಾರೆ. ಮಕ್ಕಳು ಶ್ರೀಮತದಂತೆ ನಡೆಯುವುದಿಲ್ಲ, ಶಿಕ್ಷಣವನ್ನು ಕಲಿಯುವುದಿಲ್ಲ. ನೀವು ಶ್ರೀಮತದಂತೆ ನಡೆಯದೇ ಇದ್ದರೆ, ಶಿಕ್ಷಣವನ್ನು ಕಲಿಯದೇ ಇದ್ದರೆ ನೀವು ಫೇಲ್ ಆಗುತ್ತೀರಾ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವೀಗ ಶ್ರೀಮತದಂತೆ ನಡೆಯದೇ ಇದ್ದರೆ, ಶಿಕ್ಷಣವನ್ನು ಕಲಿಯದೇ ಇದ್ದರೆ ನೀವು ಫೇಲ್ ಆಗಿ ಬಿಡುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಮೇಲೆ ನೀವೇ ದಯೆಯನ್ನು ತೋರಿಸಿಕೊಳ್ಳಿ. ಪ್ರತಿಯೊಬ್ಬರು ಶಿಕ್ಷಣವನ್ನು ಕಲಿತು ಸ್ವಯಂಗೋಸ್ಕರ ರಾಜ್ಯ ತಿಲಕವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುವುದು ಪರಮಾತ್ಮ ತಂದೆಯ ಕರ್ತವ್ಯ ಆಗಿದೆ. ಈ ಜ್ಞಾನ ಮಾರ್ಗದಲ್ಲಿ ಆಶೀರ್ವಾದದ ಮಾತೇ ಇಲ್ಲ. ಪರಮಾತ್ಮ ತಂದೆ ನಿಮಗೆ ಆಶೀರ್ವಾದವನ್ನು ಮಾಡಿದರೆ ನಂತರ ತಂದೆ ಎಲ್ಲ ಆತ್ಮರಿಗೂ ಆಶೀರ್ವಾದವನ್ನು ಮಾಡಬೇಕಾಗುತ್ತದೆ. ಭಕ್ತಿ ಮಾರ್ಗದಲ್ಲಿ ನಮ್ಮ ಮೇಲೆ ಕೃಪೆಯನ್ನು ತೋರಿಸಿ ನಮಗೆ ಆಶೀರ್ವಾದವನ್ನು ಮಾಡಿ ಎಂದು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಭಕ್ತರು ಬೇಡುತ್ತಾರೆ. ಜ್ಞಾನ ಮಾರ್ಗದಲ್ಲಿ ಕೃಪೆ ಅಥವಾ ಆಶೀರ್ವಾದದ ಮಾತಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪ್ರವೃತ್ತಿಯಲ್ಲಿ ಇದ್ದರೂ ಕೂಡ ಪತಿ ಪತ್ನಿ ಪರಸ್ಪರ ಸೇರಿ ನೆನಪಿನ ರೇಸನ್ನು ಮಾಡಬೇಕು. ಒಂದು ವೇಳೆ ಯಾವುದೋ ಒಂದು ಕಾರಣದಿಂದ ನಿಮ್ಮ ಪ್ರವೃತ್ತಿ ಮಾರ್ಗದ ರಥದ ಒಂದು ಚಕ್ರ ನಿಂತು ಬಿಟ್ಟರೆ ಅವರನ್ನು ನೋಡಿ ಇನ್ನೊಬ್ಬರು ನಿಲ್ಲಬಾರದು. ಪತಿ ಪತ್ನಿಯಲ್ಲಿ ಒಬ್ಬರು ಪುರುಷಾರ್ಥವನ್ನು ಮಾಡದೆ ಹಾಗೆ ನಿಂತರೆ ಅವರನ್ನು ನೋಡಿ ಇನ್ನೊಬ್ಬರು ಕೂಡ ನಿಲ್ಲಬಾರದು. ಸ್ವಯಂಗೆ ರಾಜ್ಯ ತಿಲಕವನ್ನು ಇಟ್ಟುಕೊಳ್ಳಲು ಸ್ವಯಂವನ್ನು ಯೋಗ್ಯ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಬಹಳಷ್ಟು ವಿಜೃಂಭಣೆಯಿಂದ ಶಿವ ಜಯಂತಿಯನ್ನು ಆಚರಣೆ ಮಾಡಬೇಕು. ಏಕೆಂದರೆ ಶಿವ ತಂದೆ ಯಾವ ಜ್ಞಾನರತ್ನವನ್ನು ನೀಡುತ್ತಿದ್ದಾರೋ ಆ ಜ್ಞಾನರತ್ನದ ಮೂಲಕ ನೀವು ಹೊಸ ಜಗತ್ತಿನಲ್ಲಿ ಸಂಪತ್ತಿನಿಂದ ಸಂಪನ್ನ ಆಗುತ್ತೀರಾ. ಶಿವತಂದೆ ನೀಡುತ್ತಿರುವ ಜ್ಞಾನರತ್ನದ ಮೂಲಕ ನಿಮ್ಮ ಎಲ್ಲಾ ಭಂಡಾರಗಳು ಭರ್ಪೂರಾಗಿ ಬಿಡುತ್ತದೆ. ಇಂದಿನ ವರದಾನ ಆಗಿದೆ. ಪರಮಾತ್ಮ ತಂದೆಯ ಮೂಲಕ ಶಕ್ತಿಯನ್ನು ಪಡೆದುಕೊಂಡು ಪ್ರತಿಯೊಂದು ಪರಿಸ್ಥಿತಿಯನ್ನು ಪಾರು ಮಾಡುವಂತಹ ಸಾಕ್ಷಿ ದೃಷ್ಟಿ ಉಳ್ಳವರಾಗಿ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಅತಿಯ ನಂತರ ಅವಶ್ಯವಾಗಿ ಅಂತ್ಯ ಆಗುತ್ತದೆ. ಅಂದ ಮೇಲೆ ಎಲ್ಲಾ ಪ್ರಕಾರದ ಏರುಪೇರು ಕೂಡ ಈಗ ಅತಿಯಾಗಿ ಜಾಸ್ತಿಯಾಗುತ್ತದೆ. ಪರಿವಾರದಲ್ಲೂ ಕೂಡ ಜಾಸ್ತಿ ಕಿರಿಕಿರಿ ನಡೆಯುತ್ತದೆ. ಮನಸ್ಸಿನಲ್ಲೂ ಕೂಡ ಅನೇಕ ಪ್ರಕಾರದ ಗೊಂದಲ ಉತ್ಪನ್ನ ಆಗುತ್ತದೆ. ಧನ ಸಂಪತ್ತಿನಲ್ಲೂ ಏರುಪೇರಾಗುತ್ತದೆ. ಆದರೆ ಯಾರು ಪರಮಾತ್ಮ ತಂದೆಯ ಜೊತೆಗಿರುವ, ಪರಮಾತ್ಮ ತಂದೆಗೆ ಜೊತೆಗಾರ ಆದಂತಹ ಮಕ್ಕಳಾಗಿದ್ದಾರೋ, ಯಾರು ಸತ್ಯವಂತರಾಗಿದ್ದಾರೋ ಅವರ ಜವಾಬ್ದಾರಿಯನ್ನು ಸ್ವಯಂ ತಂದೆ ತೆಗೆದುಕೊಳ್ಳುತ್ತಾರೆ. ಯಾವಾಗ ನಿಮ್ಮ ಜೀವನದಲ್ಲಿ ಎಲ್ಲಾ ಮಾತಿನಲ್ಲೂ ಏರುಪೇರು ನಡೆಯುತ್ತಿರುತ್ತದೆಯೋ ಅಂತಹ ಸಮಯದಲ್ಲಿ ಮನಸ್ಸನ್ನು ತಂದೆಯ ಜೊತೆಗೆ ಜೋಡಣೆ ಮಾಡಿ. ಆಗ ನಿಮ್ಮ ನಿರ್ಣಯ ಶಕ್ತಿಯ ಮೂಲಕ ಎಲ್ಲವನ್ನೂ ನೀವು ಪಾರು ಮಾಡುತ್ತೀರಾ. ಸಾಕ್ಷಿ ದೃಷ್ಟಿ ಉಳ್ಳವರಾಗಿ ಆಗ ತಂದೆಯ ಮೂಲಕ ಶಕ್ತಿಯನ್ನು ಪಡೆದುಕೊಂಡು ಪ್ರತಿಯೊಂದು ಪರಿಸ್ಥಿತಿಯನ್ನು ಸಹಜವಾಗಿ ಪಾರು ಮಾಡಲು ನಿಮಗೆ ಸಾಧ್ಯ ಆಗುತ್ತದೆ. ಎಲ್ಲಾ ಪರಿಸ್ಥಿತಿಯನ್ನು ಪಾರು ಮಾಡುವುದಕ್ಕೋಸ್ಕರ ತಂದೆಯಿಂದ ಶಕ್ತಿಯನ್ನು ಪಡೆದುಕೊಳ್ಳಬೇಕು. ತಂದೆಯಿಂದ ಶಕ್ತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಮೊದಲು ಸಾಕ್ಷಿ ದೃಷ್ಟಿ ಉಳ್ಳವರಾಗಿ ಎಲ್ಲಾ ಪರಿಸ್ಥಿತಿಯನ್ನು ಸಾಕ್ಷಿಯಾಗಿ ನೋಡಬೇಕು. ಇಂದಿನ ಸ್ಲೋಗನ್ ಆಗಿದೆ, ಈಗ ಎಲ್ಲಾ ದಡವನ್ನು ಬಿಟ್ಟು ಮನೆಗೆ ಹೋಗುವ ತಯಾರಿಯನ್ನು ಮಾಡಿಕೊಳ್ಳಿ. ಈಗ ದೇಹ, ದೇಹದ ಜಗತ್ತು, ದೇಹದ ಸಂಬಂಧ ಅನ್ನುವ ಎಲ್ಲಾ ದಡವನ್ನು ಬಿಟ್ಟು ನಾನೀಗ ವಾಪಸ್ ಪರಮಧಾಮಕ್ಕೆ ಹೋಗಬೇಕು. ಅಂದ ಮೇಲೆ ಮನೆಗೆ ಹೋಗುವುದಕ್ಕೋಸ್ಕರ ನಾನು ಪವಿತ್ರ ಆತ್ಮ ಆಗಬೇಕು, ಶುದ್ಧ ಆತ್ಮ ಆಗಬೇಕು. ಆದ್ದರಿಂದ ತಂದೆಯ ಜೊತೆಗೆ ಯೋಗವನ್ನು ಜೋಡಿಸಿ ಪಾಪದಿಂದ ಮುಕ್ತಾಗಿ ವಾಪಸ್ ಮನೆಗೆ ಹೋಗುವುದಕ್ಕೋಸ್ಕರ ತಯಾರಿಯನ್ನು ಮಾಡಿಕೊಳ್ಳಬೇಕು. ಒಳ್ಳೆಯದು. Omshanti.